ಎಸ್, ಗೇಮ್ ದಾದನ್ ಗೊತ್ತಂಡ ಏರೆಗ್ಲ? ಗೇಮ್ ಏರೆಗ್ಲ ಅಂದಾಜೇನು ದಾದಾ ದಿಪ್ಪೊಂದು ದಾ ಅವನೇನು ತಿಂದ ತೋಜ ಎಂಕಾವತಿ. ಏರ್ ಫಸ್ಟ್ ತಿಂತಿರ್ ತುಕ್ಕನ? ಏರ್ ವಿನ್ ಅವರ್ ನೆಟ್ ಫಸ್ಟ್ ತಿಂಡ? ಏರ್ ವಿನ್ ಅವರ್? ಎಸ್, ಗೇಮ್ ಅವತ್ತು ಬಾಯ್ ಹಿಡ್ದಿದ್ದು ಯಾನ್ ಪನ್ಯ ಸಾಂಗ್ ನಿಗುಲ್ ಪನ್ನೋಡು ಬಾರಿ ಶೋಕು. ನೆಟ್ಟಿತ್ತ ಏರ್ ನಿಗುಲು ಜಡ್ಜಸ್ ಯಾನತ್ ಜಡ್ಜಸ್ ನಿಗುಲು ಏರ್ ಶೋಕಡು ರಾಗಡ ಪನ್ಪೇರು ಅಕುಲು ಈ ಗೇಮ್ ವಿನ್ನರ್ ಆಪೇರು. ಎಸ್, ಏರ್ಲ ಉಲ್ಲೇರ ದೈದಿದ್ದು ಬಕ್ಕರ ಕುಡೋರ ಗರ್ಲ್ಸ್ ಆಪರ್ಚುನಿಟಿ ಉಂಡು ನನಲ. ದೈದಿದ್ದು ಇತ್ತೆ ಬತ್ತಿನ ಬಿನ್ನೇರ ಇರ್ಲೆತ್ನ ವೇದಿಕೆದ ಮಿತ್ತೆ ಶವಡಿಗೆ ಬರಲು ತೊಂದ್ರೆಜಿ. ಎಸ್, ಯಾನೊಂಜಿ ಸಾಂಗ್ ಪನ್ಪೆ ಅವಿನ ರಾಗಡ್ ಯಾನ್ ಎಂಚ ಪನ್ಪೆ ಅಂಚೆನೆ ಪನೋಡು. ಎಸ್, ರೆಡಿ ಆತೆ? ಬಲೆ ದುಂಬ ದಿಕ್ಕು ಬಲೆ, ಚೂರು ದುಂಬಲೆ ತಕ್ಕೆ ಬಾಯಿದ್ಲೆ ದಿವನ್ನೇ. ಎಸ್, ಮೈಕ್ ಕೈತಲ್ ಬತ್ತೊನ್ನೆ. ಆ ಕಿಟ್ಟ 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 ಅಂಬಡೆ ಬಿಟ್ಟ. ಎಸ್, ಆ ಏರ್ ಏರ್ ಆ ಅಂಬಡೆ ಬಿಟ್ಟ, ಅಂಬಡೆ ಬಿಟ್ಟ ಅಂಬಡೆ ಬಿಟ್ಟ. ಎಸ್, ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ ರಾಜ್ಯಸಭಾ ಪುರಸ್ಕೃತ. Yes yes yes, next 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 ಕೊರ್ಲೆ. S, ಅಗ ಇರ್ ಬಲೆ ಇದು ಬಲೆ ಬಲೆ ಇರ್ ದುಂಬು ದುಂಬಲೆ. ಎಸ್, ಅಲ್ಲೇ ಸೀಕ್ ಸಂಕಟ ಅವು ಮರ್ಕ ಸಂಕಟ ಸಂಕರತ್ತಿಯೇ ಸಂಕರನ ಲಗಡಿಗೆ ತಿರ್ಮಿರು. ಸೀಕ್ ಸಂಕಟ ಅವು ಮರ್ಕ ಸಂಕಟ ಮರ್ಕ ಸಂಕಟ. ಆ ಬಿತ್ತ ಬನ್ನಗ ಈ ಕುತ್ತ ಕುಲ್ಲಡ ಆ ಪುನರ್ಪುಳಿ ಸರ್ಬತ್ತು ಪರಡು ಈಜಿಂದ ಸೀತಲ ಕೊಂಡ ಆಸ್ಪತ್ರೆಗೆ ಬರೋಡು. ಆ ನೆಕ್ಕು ಬೋಡಿ ಸೀದಾ ಲಕ್ಕೊಂದು ಬೋಡಿ. ಎಸ್, ಬಾರಿ ಶೋಕ್ ಬಂದಿರುತ್ತೆ. ಎಸ್, ಎಂಜ ಬಂದ್ಬಾರ ಬಾರಿ ಶೋಕ್ ಬಂದಿದ್ದೀರಾ? ಆ ಅಲ್ಲ ಉಂದಪ್ಪ. ಎಸ್, ಬಲೆ ತುಂಬ ಬಲೆ ಬಲೆ. ಆ ಉನ್ನೇನೆ ಪಂಪಲ್ ಸರ್ಕಲ ಆನ ಸೈಡ್ ಮಾಡ್ದ ಆತನ್ ಗಾಡಿನ ಪಾರ್ಕಿಂಗ್ ಮಲ್ಪಿ ಇರುತ್ತೆ. ಎಸ್, ರೆಡಿ ಉಳ್ಳರತ್ತ ನಡುಟು ದಿಲ್ಲೆ ಬಾಯ್ದ. ಎಸ್, ಮೈಕ್ ಕೈತಲ್ ಬತ್ತನ್ಲೆ. ಎಸ್, ಕಿಟ್ಟ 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 ಅಂಬಡೆ ಬಿಟ್ಟ ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ. ಆ ರಾಜ್ಯಸಭಾ ಪುರಸ್ಕೃತ ನಮ್ಮ ಬಡವರ ಪಾಲಿನ ಬಡವರ ಬಂದು ಜಿಂಗಲ ಕಳ ಕಳ ಹ ಹ ಹ ಹ ಹ ಹ ಹೊಯ್ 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 ಹೊಯ್. ಆ ಎಸ್, ಬಾರಿ ಸೋಕು ಮೇರ್ಲ ಬಂತಿರುವರೆಗೆ ಒಂಜಿ ಗಟ್ಟಿ ಚಪ್ಪಾಳೆ ಬರ್ಲೆ. ಅಕ್ಕ ಇರ್ಬಲ್ಲ ಇತ್ತೆ. ಎಸ್, ಬಾಯಿಲ್ಲ ದಿವಂಡರತೆ. ಎಸ್, ರೆಡಿ ಇಲ್ಲರತೆ. ಇರ್ನ ಪುದರ್ದಾದೆ ಪನ್ಲೆ ತುಕ. ಓ ವಚ್ಚಿತ. ಆ ವರ್ಷಿತ. ಎಸ್, ಪನ್ಲೆತೆ. ಸೀಕ್ ಸಂಕಟ ಅವು ಮರ್ಕ ಸಂಕಟ. ಆ ಪಿತ್ತ ಬನ್ನಗ ಈ ಕುತ್ತ ಕುಲ್ಲಡ. ಆ ಪುನರ್ಮುಳಿ ಸರ್ಬತ್ತು ಪರೋಡು ಇಜಿನ್ನ ಸೀತಲ ಕಂದ ಆಸ್ಪತ್ರೆಗೆ ಬರೋಡು. ಎಸ್, ಇತ್ತ ಕೊಡೋನ್ ಸರಿ. ಎಸ್, ಕಿಟ್ಟ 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 ಅಂಬಡೆ ಬಿಟ್ಟ, ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ. ಯಾಸ್, ಮೇರೆ ಗಂಜಿ ಗಟ್ಟಿ ಚಪ್ಪಾಳೆ ಬರ್ಲ. ನೆಜ್ಜಿ ಇರು ಸಾಂಗ್ ಬಂಡಲ ಯಾನು ಶೋ ಕುಡು ಪನ್ಪೆ ಒಂದು ಬಾರಿ ಧೈರ್ಯಡು ಮೈಕ್ ಬತ್ತೊಂದು ತುಂಬದಿ ಕಾಲ ಬತ್ತನದ ಕುಡೊಂಜಿ ಪಂಪೆ ಸರ್ಕಲ್. ಎಸ್, ಓದಿಯೇ ನಡು ಬಾ ಹಿಡ್ದಿಲೆ. ಆ ತುಕ ಇರ್ನ ಪುದರ್ ಬಂದ್ಲೆ. ಆ? ಆ? ತುಕ ನಡು ಇದ್ದು ಬಂದ್ಲೆ. ಅಲ್ಲ, ಅಂಚಿಡತ್ತಿ ನಡು ಬಾ ಹಿಡ್ದಿದ್ದು ಬಂದ್ಲೆ. ಆ ಇತ್ತೆ ಚೇಂಜ್ ಆಡತ್ತೆ. ಬ್ರಿಟಿಷರ್ ಬತ್ತದ ಸಾನ್ವಿನ್ ಮನ್ನೆಲ್ಲ ಕಾಣ್. ಎಸ್ ಅಕ್ಕ, ಯಾನಂಜಿ ಇರಗಂಜಿ ಜಸ್ಟ್ ಒಂಜಿ ಕ್ವಶನ್ ಕೇನುವೆ. ಇರ್ನ ಕೈಟಿ ಯಾನೊಂಜಿ 15 ಕೆಜಿ ಪರ್ತಿ ಕೊರ್ಪೆ, 15 ಕೆಜಿ ಐಸ್ ಕೊರ್ಪೆ. ಐಟು ಓ ವೆಯ್ಟ್?
ರೆಡ್ ಎಲ್ಲ ಈಕ್ವಲ್.
ಆ ಓವಿ ಐಟ್ ರಡ್ಡೆಟ್ ಓ ತಿನ್ನಯೆ ರಡ್ಡ್. ಇತ್ತಕ್ 15 ಕೆಜಿ ಪರ್ತಿ ಉಂಡು, 15 ಕೆಜಿ ಐಸ್ ಉಂಡು. ಐಟು ಓ ತಿನ್ನಯೆ? ಅಲ್ಲೇ ಐಸ್ ಐಸ್ ಅತೆ ಅಕ್ಕ. ಓ ತಿನ್ನಕ್ಕ ಐಟ್ ರಡ್ಡೆಟ್ ಈಕ್ವಲ್. ಎಸ್ ಎಸ್, ಈಕ್ವಲ್. 15 ಕೆಜಿ ಪರ್ತಿ, 15 ಕೆಜಿ ಐಸ್, ಐಟ್ ರಡ್ಲ ಈಕ್ವಲ್ ಅತೆ. 15 ಕೆಜಿ ಅತೆ. ಎಸ್, ಇರುತ್ತೆ ಬಾಯ್ದ್ಲ ದಿವನ್ನೇ. ಅದಕ್ಕೆ ಗೆತ್ತಾರ ಇಜ್ಜತೆ. ಎಸ್, ಪನ್ನೆ. ಕಿಟ್ಟ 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 ಅಂಬಡೆ ಬಿಟ್ಟ. ಆ ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ. ಆ ರಾಜ್ಯೋತ್ಸವ ಪುರಸ್ಕೃತ. Thank you so much ಸುಷ್ಮಿತಕ್ಕ. ದಯದೀದಿ ಅನ್ ಬೊಕ್ಕೀರನ್ ಲೆಪ್ಪೆ ಅದಾಗ ಈ ಒಂಜಿ ಇನಾಮನ್ಗೆ ತೊಡಂದು ಈ ಮೂಲಕ ಕೇನೊಂದಿಲ್ಲ. ಎಸ್, ಯಾನಂಜ ಕಡೆ ಕ್ವಶನ್ ಕೇಂದಿತ್ತದೆ.